ಮೈಸೂರು ಮುಡಾ ಅಕ್ರಮ ಸೈಟ್ ಅಲಾಟ್ಮೆಂಟ್ ಹಗರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಮುನ್ನೂರು ಕೋಟಿ ಬೆಲೆ ಬಾಳು ಸೈಟ್ ಅಕ್ರಮ ರಿಜಿಸ್ಟ್ರೇಷನ್ ಅನ್ನ ಮಾಡಿಸಲಾಗ್ತಾ ಇದೆ. ಸರ್ಕಾರ ಹೈಕೋರ್ಟ್ ಆದೇಶ ಉಲ್ಲಂಘನೆ ಮಾಡಿ ಸೈಟ್ ಅಲಾಟ್ಮೆಂಟ್ ಕೂಡ ಮಾಡ್ತಾ ಇದ್ದಾರೆ ಅಧಿಕಾರಿಗಳು. ನೂರ ತೊಂಬತ್ತೆರಡು ಸೈಟ್ ಅನ್ನ ಅಕ್ರಮವಾಗಿ ಅಲಾಟ್ ಮಾಡಿ ರಿಜಿಸ್ಟ್ರೇಷನ್ ಮಾಡ್ತಾ ಇದ್ದಾರೆ ಅಲ್ಲಿರುವಂತಹ ಅಧಿಕಾರಿಗಳು. ಈಗಾಗಲೇ ಏನು ಜೆಡಿಎಸ್ ಎಂಎಲ್ಸಿ ವಿವೇಕಾನಂದ ಅವರ ಹೆಸರಿನಲ್ಲಿ ಅಕ್ರಮ ರಿಜಿಸ್ಟ್ರೇಷನ್ಸ್ ಮಾಡಲಾಗ್ತಾ ಇದೆ ಸೈಟ್ ಅನ್ನ. ಮಂಡ್ಯ ಶಿಕ್ಷಕರ ಕ್ಷೇತ್ರದಿಂದ ಎಂಎಲ್ಸಿ ಆಗಿ ಆಯ್ಕೆಯಾಗಿದ್ರು ವಿವೇಕಾನಂದ ಅವರು. ಓದಿರೋದು ಮಾತ್ರ ಎಸ್ ಎಸ್ ಎಲ್ ಸಿ, ಆದ್ರೂ ಶಿಕ್ಷಕರ ಕ್ಷೇತ್ರದ ಎಂಎಲ್ಸಿ ಆಗಿದ್ದಾರೆ. ಹೀಗಾಗಿ ಮೂಡ ಅಕ್ರಮದ ತನಿಖೆಗೆ ಐಎಎಸ್ ಅಧಿಕಾರಿಗೆ ಈಗಾಗಲೇ ಸರ್ಕಾರ ಕೂಡ ವಹಿಸಿದೆ. ಅಕ್ರಮ ಸೈಟ್ ಅಲಾಟ್ಮೆಂಟ್ ಇದ್ದ ಅಧಿಕಾರಿಗಳೆಲ್ಲ ಕೂಡ ಈಗಾಗಲೇ ಎತ್ತಂಗಡಿ ಆಗಿರುವಂತದ್ದು. ಆದ್ರೆ ಮೈಸೂರು ಮುಡಾ ADTP ಮಾತ್ರ ಇನ್ನೂ ಸೇಫ್ ಮಾಡಿದೆ ಇನ್ಸುಲೇಷನ್ ಅಂತ ಹೇಳ್ಬೋದು. ಅಕ್ರಮ ಸೈಟ್ ಅಲಾಟ್ಮೆಂಟ್ ಹಿಂದಿ ಹಿಂದಿರೋ king pin A D T P Prashanth Kumar ಅನ್ನೋದು ಗೊತ್ತಾಗ್ತಾ ಇದೆ. ಯಾರೇ ಲ್ಯಾಂಡ್ ಡೆವಲಪ್ಮೆಂಟ್ ಮಾಡ್ಲಿ ಅವರ ಜೊತೆ ಪ್ರಶಾಂತ್ ಅವರು ಡೀಲ್ ಮಾಡ್ತಿದ್ರು ಅನ್ನುವಂತಹ ಮಾಹಿತಿ ಕೂಡ ಈಗ ಸಿಕ್ಕಿರುವಂತದ್ದು. ಅಕ್ರಮದಲ್ಲಿ ಭಾಗಿಯಾಗಿದ್ದ ಎಲ್ಲಾ ಅಧಿಕಾರಿಗಳು ಎತ್ತಂಗಡಿ ಈಗಾಗಲೇ ಎತ್ತಂಗಡಿ ಮಾಡಲಾಗಿದೆ ಅಧಿಕಾರಿಗಳನ್ನ. ಆದ್ರೆ ಇಲ್ಲಿ ADTP ಪ್ರಶಾಂತ್ ಮಾತ್ರ ಸೇಫ್ ಆಗಿದ್ದಾರೆ ಅನ್ನುವಂತಹ ಮಾಹಿತಿ ಕೂಡ ಈಗ ಗೊತ್ತಾಗ್ತಾ ಇದೆ. ರಾಜಕಾರಣಿಗಳ ಸಹಾಯದಿಂದ ಸೇಫ್ ಆಗಿದ್ದಾರೆ ಪ್ರಶಾಂತ್ ಕುಮಾರ್ ಅವರು. ಪ್ರಭಾವಿ ಮಂತ್ರಿಗಳ ಜೊತೆ ಲಿಂಕ್ ನಲ್ಲಿದ್ದಾರೆ ADTP ಪ್ರಶಾಂತ್ ಅವರು. ಮೂಡ ಅಕ್ರಮ ಸೈಟ್ ದಂಧೆಯ ರೂವಾರಿ ಕಿಂಗ್ ಪಿನ್ ADTP ಏನು ಪ್ರಶಾಂತ್ ಕುಮಾರ್ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಇದರಲ್ಲಿ ಪ್ರಮುಖವಾದವರು ADTP ಪ್ರಶಾಂತ್ ಅವರೇ ಅನ್ನೋದು ಗೊತ್ತಾಗ್ತಾ ಇದೆ. ಪರಿಹಾರ ಸಿಗಬೇಕಾದವರ ಹೆಸರಿನಲ್ಲಿ ಈಗಾಗಲೇ ಡೀಲ್ ಮಾಡ್ತಾ ಇದ್ರು ಪ್ರಶಾಂತ್ ಕುಮಾರ್ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಮೂಡ ಅಕ್ರಮದಲ್ಲಿ ADTP ಪ್ರಶಾಂತ್ ಕುಮಾರ್ ಇನ್ನೂ ಎತ್ತಂಗಡಿ ಯಾಕಾಗಿಲ್ಲ? ಈಗಾಗಲೇ ಅಧಿಕಾರಿಗಳು ಕೂಡ ಅವರನ್ನ ಏನು ಎತ್ತಂಗಡಿ ಮಾಡಲಾಗಿದೆ, ಆದ್ರೆ ಇನ್ನು ಪ್ರಶಾಂತ್ ಕುಮಾರ್ ಅವ್ರನ್ನ ಎತ್ತಂಗಡಿ ಮಾಡಿಲ್ಲ ಅನ್ನೋದು ಈಗ ಗೊತ್ತಾಗ್ತಾ ಇದೆ. ಅಕ್ರಮ ಸೈಟ್ ರಿಜಿಸ್ಟ್ರೇಷನ್ ಸಂಬಂಧ ಈಗಾಗಲೇ ಸರ್ಕಾರ ಕೂಡ ತನಿಖೆಗೆ ಆದೇಶವನ್ನ ಕೂಡ ಹೊರಡಿಸಿದೆ. ಪ್ರಕರಣದ ತನಿಖೆಯ ಉಸ್ತುವಾರಿಯಾಗಿರುವಂತಹ ಐಎಎಸ್ ಅಧಿಕಾರಿ ವೆಂಕಟಾಚಲಪತಿ ಅವರು ನೇಮಕಗೊಂಡಿದ್ದಾರೆ. ನೇನು ಹದಿನೈದು ದಿನಗಳಲ್ಲಿ ಅಕ್ರಮದ ತನಿಖೆಯ ವರದಿ ನೀಡುವಂತೆ ಕೂಡ ಈಗ ಸರ್ಕಾರ ಕೂಡ ಅವರಿಗೆ ಆದೇಶವನ್ನ ಹೊರಡಿಸಿದೆ.
ಎಲ್ರಿಗೂ ನ್ಯಾಯ ಸಿಗುವಂಥ ಕೆಲಸ ಮಾಡ್ತೀನಿ. ಅಪರಾಧಿಗಳನ್ನ ರಕ್ಷಣೆ ಮಾಡಲಿಕ್ಕೆ ನಾನು ಯು ಡಿ ಮಿನಿಸ್ಟರ್ ಆಗಿಲ್ಲ. ಅಪರಾಧಿಗಳಿಗೆ ಸಪೋರ್ಟ್ ಕೊಟ್ಟು ನನಗೆ ಮೈಸೂರು ಮೂಡಾಲ್ ಬಂದು ಇಲ್ಲೇನೋ ಇಲ್ಲೇನೋ ದುಡ್ಡು ತಿನ್ನೋ ಅಂತ ಅವಶ್ಯಕತೆ ದೇವರು ನನಗೆ ಕೊಟ್ಟಿಲ್ಲ. ನಿಮ್ಮ ನಿಮಗೆಲ್ಲ ನಾನು ವಿನಯಪೂರ್ವಕವಾಗಿ ನಾನು ಕೇಳ್ಕೊತೀನಿ. ಸುಮ್ಮನೆ ಯಾರೋ ಬಾಯಿ ಚಟಕ್ಕೆ ಎಲ್ಲ ಮಾತಾಡಿದ್ರೆ ಮೇಲೆ ದೇವರೊಬ್ಬನಿದ್ದಾನೆ. ನಾನು ನಾನೇ ಹೇಳ್ತಾ ಇದ್ದೀನಿ, ಪ್ರತಿಯೊಂದು ಇಲ್ಲಿ ಆದಂತಹ ವಿಚಾರಗಳನ್ನು ವಿಚಾರಗಳನ್ನು ತನಿಖೆ ಮಾಡಲಿಕ್ಕೋಸ್ಕರನೇ ನಾನು ಹತ್ತು ತಿಂಗಳು ಹನ್ನೊಂದು ತಿಂಗಳು ಮುಂಚೆನೇ ಏನಕ್ಕೆ ಇವೆಲ್ಲ ನಿಲ್ಸಿದೆ ಅಂತ ಮತ್ತೆ ಆದೇಶ ಮಾಡಿದ್ದೆ.
ಅದೇ ಸರ್, ನೀವು ಮಾಡಿದಂತ ಆದೇಶವನ್ನ ಉಲ್ಲಂಘಿಸಿ ಸೈಟ್ ಹಂಚಿದಾರಲ್ಲ, ಆ ವಿರುದ್ಧ ಏನ್
ಅದನ್ನೇ genuine site sir, genuine sites ಹಂಚಬೇಕು, ರೈತರುಗಳು ಕೊಡಬೇಡ ಅಂತ ಹೇಳಕ್ ನಾನಾಗಲ್ಲ.
ನಿಜ ಸರ್.
ಅದನ್ನೇ ಈಗ ಜಿನಿಯಾನಿಟಿ ನೋಡ್ಬೇಕಲ್ಲ, ರೈತರುಗಳು ಕೊಟ್ಟವರು ಅಥವಾ ನೀವು ಆಪಾದನೆ ಅವ್ರು ಯಾರೋ, ನೀವಲ್ಲ ಸಾರಿ, ಇವ್ರು ಯಾರೋ ದೊಡ್ಡ ಮನುಷ್ಯರು ಆಪಾದನೆ ಮಾಡಿರೋ ಥರ ಯಾರಿಗೆ ಕೊಟ್ಟವರು ಅಂತ I have to check it. ರೈತರು ಕೊಟ್ಟಿದ್ರೆ ನಂದೇನು ಅಬ್ಜೆಕ್ಷನ್ ಇಲ್ಲ, I will be, ಯಾಕಂದ್ರೆ ನಾನು ರೈತ ಕುಟುಂಬದಿಂದ ಬಂದಿದ್ದವನು, ರೈತರು ಕೊಟ್ಟರೆ ಖುಷಿ. ಬೇರೆಯವರು ಕೊಟ್ಟಿದ್ರೆ ಆ ಎಲ್ಲ ಸೈಟುಗಳನ್ನ ಬಡ್ಡಿ ಸಮೇತ ವಾಪಸ್ ತಗೋತೀವಿ. ಯಾರ್ಯಾರು ತಪ್ಪು ಮಾಡೋನ ಅಧಿಕಾರಿ
ಅಧ್ಯಕ್ಷರಾಗಿದ್ರು ರಾಜೀವ್ ಅಂತ, ಅವ್ರೀಗ ನಿಮ್ ಪಾರ್ಟಿ ಅಲ್ಲ ಅವ್ರೀಗ ನಿಮ್ ಪಾರ್ಟಿ ಇದಾರೆ ಸರ್.
ಬಿಜೆಪಿ ನಮ್ಮ ಪಾರ್ಟಿಯಲ್ಲಿರ್ಲಿ, ಯಾವ ಸರ್ ಇವಾಗ ಯಾವ ಪಾರ್ಟಿಯಲ್ಲಿ ಇದ್ದಾರೆ ಅನ್ನೋದೆಲ್ಲ ಇಂಪಾರ್ಟೆಂಟು. ಆತನು ಅದು ಆ ಸೀಟಲ್ಲಿ ಕೂತ್ಕೊಂಡಿದ್ದವಾಗ ಯಾವ ಪಾರ್ಟಿಯಲ್ಲಿ ಇದ್ರು, ಯಾವ ಸರ್ಕಾರ ಇರೋದು ಅನ್ನೋದು ಇಂಪಾರ್ಟೆಂಟು. ಅದನ್ನ ಎನ್ಕ್ವೈರಿ ಮಾಡ್ತೀವಿ. ಯಾವುದೇ ಯಾವುದೇ ಸರ್ಕಾರ ಯಾವುದೇ ಅನ್ನೋದು ಸೆಕೆಂಡ್ರಿ, ಆದರೆ ಇದು ಆಗಿದ್ದು ಯಾವ ಟೈಮಿಂದ ಅಂತ ಹಿಡಿದು ಅವ್ರನ್ನ ಶಿಕ್ಷೆಗೆ ಒಳಪಡಿಸುವಂಥ ಕೆಲಸ ಮಾಡ್ತೀವಿ. ಎಲ್ಲ ಸೈಟ್ಗಳು ಕೊಟ್ಟಿರುವಂಥದ್ದನ್ನ ಎಲ್ಲಾನು ರದ್ದು ಮಾಡ್ತೀನಿ.
ಸರ್, ಹಂಗಾರೆ ನೀವು ಬಂದು ಎನ್ಕ್ವೈರಿ ಮಾಡಿ ಅನ್ನೋ ಪರಿಶೀಲನೆ ಮಾಡಿದ್ರಲ್ಲ, ಫಿಫ್ಟಿ ಫಿಫ್ಟಿ ಅನುಪಾತದಲ್ಲಿ ಅಕ್ರಮ ಆಗಿರೋದು ಕಂಡು ಬಂದಿದ್ಯಾ?
ಕಣ್ ಕಂಡು ಬಂದಿದೆ ಸರ್ ಈಗ.
ಈಗ ಆರ್ಡರ್ ಕೊಟ್ಟು ಈಗ ಈಗ ಅದನ್ನೇ ಎಲ್ಲ ಬರ್ಕೊಂಡಿದ್ದೀನಿ. ನಾನು ಹೇಳ್ತಾ ಇದ್ದೀನಲ್ಲ, ಫೋರ್ ಫೋರ್ ವೀಕ್ಸ್
ಅಲ್ಲ, ನಿಮ್ಗೆ
ನಾನು ನಾನು ಅವರು ಬಿ ಜೆ ಪಿ ಅವ್ರ ಥರ ಗಾಳಿಲಿ ಗುಂಡೋಡಕ್ಕೆ ರೆಡಿ ಇಲ್ಲ. ಯಾರ್ದೋ ಯಾರ್ದೋ ಈಗ ನಾನೇನು ಹೇಳ್ದೆ, ಅವ್ನು ತಪ್ಪಿರಲಿ ಬಿಡಲಿ, ಯಾರು ಅವ್ರು ಯಾರು ಕಮಿಷನರ್ ಇಲ್ಲಿದ್ದಾರೆ, ಸೆಕ್ರೆಟ್ರಿ ಯಾರು ಇದ್ದಾರೆ, ಇಂಜಿನಿಯರ್ ಯಾರಿದ್ದಾರೆ, ಅವ್ರು ತಪ್ಪಿರಲಿ ಬಿಡಲಿ, ಅವ್ರನ್ನ ನಾಳೆನೇ, ನಾಳೆ ಅಲ್ಲ ಆದರೆ ಇವತ್ತೇನೆ ಇವತ್ತೇನೆ ಟ್ರಾನ್ಸ್ಫರ್ ಮಾಡಿ ಈ ಕ್ಷಣಕ್ಕೆ ಈ ಜಾಗದಿಂದ ಆಚೆ ಕಳಿಸ್ತೀವಿ. ಪಾರದರ್ಶಕವಾಗಿ ಎನ್ಕ್ವೈರಿ ಮಾಡಿ ತಪ್ಪಿತಸ್ಥರ ಕಂಡು ಬಂದರೆ ಇನ್ನೂ ಉಗ್ರವಾದ ಶಿಕ್ಷೆಯನ್ನು ಕೊಡುವಂಥ ಕೆಲಸ ಮಾಡ್ತೀವಿ.